ರಾಜ್ಯದಲ್ಲಿ micro finance ಹಾವಳಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಮೇಲಿಂದ ಮೇಲೆ ಹೆಣ ಬೀಳ್ತಾ ಇದ್ರೂ ಸಾಲದ ಶೂಲಕ್ಕೆ ಕಡಿವಾಣ ಬೀಳೋ ಕೆಲಸ ಆಗ್ತಿಲ್ಲ. ಚಾಮರಾಜನಗರ ಹಾಗೂ ತುಮಕೂರಿನ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ರಾತ್ರಿ ರಾತ್ರಿ ಮನೆಗೆ ಬರ್ತಾರೆ. ದುಡ್ಡಿನ ನಾಳೆ ಕಟ್ಕೊಡ್ತೀನಿ ಅಂದ್ರೆ ಚಾಪೆ ಹಾಸ್ಬಿಟ್ಟು ಕಟ್ಟಮ್ಮ, ಬಾಯಿಗೆ ಬಂದಂಗೆ ಬೈತಾರೆ. ಸರ್ಕಾರ ಪರ್ಮಿಷನ್ ಕೊಟ್ಟು ನಾನು ಕಿಡ್ನಿನ ಮಾರ್ಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಸಾಲ ತೀರಿಸ್ಬೇಕಾದ್ರೆ.
ಸಾಲ ಅಂದ್ರೆ ಶೂಲ ಅಂತಾರಲ್ಲ, ಇದಕ್ಕೆ ನೋಡಿ. ಮೊದಲೆಲ್ಲ ಬದುಕು ಕಟ್ಕೊಳ್ಳೋದಕ್ಕೆ ಸಾಲ ತಗೊಳ್ತಿದ್ರು. ಜೀವನಕ್ಕೆ ಒಂದು ದಾರಿ ಮಾಡ್ಕೊಳ್ಳೋದಕ್ಕೆ ಇಂತಿಷ್ಟು ಬಡ್ಡಿಗೆ ಅಂತ ಸಾಲ ಪಡಿತಿದ್ರು. ಅದೆಷ್ಟೋ ಮಂದಿ ಸಾಲದ ಮೂಲಕವೇ ಸಾಧನೆ ಮಾಡಿದವರಿದ್ದಾರೆ. ಆದ್ರೀಗ ಸಾಲ ಅನ್ನೋದು ಶೂಲವಾಗಿ ಮಾರ್ಪಟ್ಟಿದೆ. ಸಾಲದ ಹೆಸರಲ್ಲಿ ಜೀವ ತೆಗೆಯೋದಕ್ಕೆ ನಿಂತಿದ್ದಾರೆ. 5,000 ಸಾಲ ಕೊಟ್ರೆ 50,000 ಬಡ್ಡಿ ಕೇಳೋರಿದ್ದಾರೆ. ಸಾಲದ ಸುಳಿಗೆ ಸಿಲುಕಿದ ಅದೆಷ್ಟೋ ಕುಟುಂಬಗಳು ಸರ್ವನಾಶವಾಗಿದ್ದೂ ಇದೆ. ಈಗ ರಾಜ್ಯಾದ್ಯಂತ ತಲೆ ಎತ್ತಿರೋ ಮೈಕ್ರೋ ಫೈನಾನ್ಸ್ಗಳು ಇದೇ ಹಾದಿ ಹಿಡಿದಿವೆ. ಸಾಲದ ಹೆಸರಲ್ಲಿ ಅದೆಷ್ಟೋ ಜನರ ಬದುಕನ್ನ ಬೀದಿಗೆ ತಂದು ನಿಲ್ಲಿಸಿವೆ. ಅಪ್ಪ ಅಮ್ಮ ಸಾಯ್ತೀವಿ ಅಂತಿದ್ದಾರೆ. ನನ್ನ ಕಿಡ್ನಿ ಮಾರಿಯಾದ್ರೂ ಸಾಲ ತೀರಿಸ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಏನೂ ಅರಿಯದ ಬಾಲಕ ಅಂಗಲಾಚುತ್ತಿದ್ದಾನೆ.
ಸತ್ತೇ ಹೋಯ್ತೀನಿ ಕಪ್ಪ ಅಂತೆಲ್ಲ ಅಂತಾರೆ ಸರ್ ನಮ್ಮ ಅಪ್ಪ ಅಮ್ಮ. ಸರ್ ದಯವಿಟ್ಟು ಸರ್ ಸರ್ ಕಿಡ್ನಿ ಮಾರೋ ಅವಕಾಶ ಕೊಡಿಸಿ ಸರ್.
micro finance ಅಟ್ಟಹಾಸ, ಸಾಯ್ತೀವಿ ಅಂತಿದ್ದಾರೆ ಜನ. ಚಾಪೆ ಹಾಸು ಅಂತಾರಂತೆ, ಹೊತ್ತಲದ ಹೊತ್ತಲಿ ಬರ್ತಾರಂತೆ. ಚಾಮರಾಜನಗರದ ಹೆಗ್ಗವಾಡಿಪುರದಲ್ಲಿ ಮೈಕ್ರೋ ಫೈನಾನ್ಸ್ನವರ ಹಾವಳಿ ಹೇಳತೀರದಂತಾಗಿದೆ. ಸಾಲದ ಹೆಸರಲ್ಲಿ ಕೊಡಬಾರದ ಹಿಂಸೆ ಕೊಡ್ತಿದ್ದಾರೆ. ಈತನ ಹೆಸರು ಮೋಹನ್ ಅಂತ. ಇವರ ತಂದೆ ತಾಯಿಗೆ ಸ್ವಂತದೊಂದು ಮನೆಯೂ ಇಲ್ಲ. ಅಪ್ಪ ಅಮ್ಮ ಅಣ್ಣ ತಂಗಿ ನಾಲ್ವರೇ ಇರೋ ಕುಟುಂಬ ಇವರದ್ದು. ಊರಿನ ಸಂಬಂಧಿಕರಿಗೆ ಕಷ್ಟ ಇದೆ ಅಂತ ಇವರ ತಂದೆಯೇ ತಮ್ಮ ಹೆಸರಲ್ಲಿ ಸಾಲ ತಗೊಂಡು ಕೊಟ್ಟಿದ್ರಂತೆ. ಆದ್ರೆ ಸಾಲ ತೀರಿಸಬೇಕಾದವರು ಹೇಳದೆ ಕೇಳದೆ ಊರು ಬಿಟ್ಟಿದ್ದಾರೆ. ಈಗ ಮೈಕ್ರೋ ಫೈನಾನ್ಸ್ನವರು ಇವರ ಬೆನ್ನು ಬಿದ್ದಿದ್ದಾರೆ. ಹೊತ್ತಲದ ಹೊತ್ತಲಿ ಬಂದು ಚಿತ್ರಹಿಂಸೆ ಕೊಡ್ತಿದ್ದಾರೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಸ್ವಲ್ಪ ಟೈಮ್ ಕೊಡಿ ಅಂದ್ರೂ ಕ್ಯಾರೆ ಅಂತಿಲ್ಲ. ಚಾಪೆ ಹಾಸಿ ಆದ್ರೂ ನಮ್ಮ ಹಣ ನಮ್ಗೆ ಕೊಡಿ ಅಂತ ಮಕ್ಕಳ ಮುಂದೆಯೇ ಅಸಹ್ಯವಾಗಿ ಮಾತಾಡ್ತಾರಂತೆ. ಹೀಗಾಗಿ ಹೆತ್ತವರು ಸತ್ತೋಗ್ತೀವಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ನನ್ನ ಕಿಡ್ನಿ ಮಾರೋದಕ್ಕೆ ಅನುಮತಿ ಕೊಟ್ರೆ ನನ್ನದೊಂದು ಕಿಡ್ನಿ ಮಾರಿ ನಮ್ಮ ಸಾಲ ತೀರಿಸ್ತೀವಿ ಅಂತ ಕಣ್ಣೀರಿಡ್ತಿದ್ದಾನೆ.
ರಾತ್ರಿ ರಾತ್ರಿ ಮನೆಗೆ ಬರ್ತಾರೆ. 7 ಗಂಟೆ, 8 ಗಂಟೆ, 9 ಗಂಟೆವರೆಗೂ ಬರ್ತಾರೆ. ಸಾಲ ಕಟ್ಟಮ್ಮ, ಸಾಲ ಕಟ್ಟಮ್ಮ ಅಂತಂತಾರೆ. ಸರಿ ಇವಾಗ ದುಡ್ಡಿಲ್ಲ, ನಾಳೆ ಕಟ್ಕೊಡ್ತೀನಿ ಅಂದ್ರೆ ಚಾಪೆ ಹಾಸ್ಬಿಟ್ಟು ಕಟ್ಟಮ್ಮ, ಬಾಯಿಗೆ ಬಂದಂಗೆ ಬೈತಾರೆ ಸರ್. ನಮ್ಮ ಅಪ್ಪ ಅಮ್ಮಗೆ ತುಂಬ ತೊಂದರೆ ಆಗ್ಬಿಟ್ಟೈತೆ ಸರ್. ತುಂಬ ಕಿರುಕುಳ ಕೊಡ್ತಾರೆ ಸರ್. ಬದುಕೋಕೆ ಆಗಲ್ಲ ಸರ್ ನಮ್ಗೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾನು ನನ್ನ ಕಿಡ್ನಿನ ಮಾರ್ಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಸಾಲ ತೀರ್ಸ್ಕೊಳಕ್ಕೆ ಪರ್ಮಿಷನ್ ಕೊಡಿಸಿ ಸರ್ ಸರ್ಕಾರದಿಂದ.
finance ಟಾರ್ಚರ್, ಊರು ಬಿಟ್ಟಿವೆ ನೂರಾರು ಕುಟುಂಬ. ಚಾಮರಾಜನಗರದಲ್ಲಿ micro finance ಅಟ್ಟಹಾಸವನ್ನೇ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಬಿಡಿ. finance ಸಿಬ್ಬಂದಿ ಕೊಡೋ ಕಾಟ ತಾಳಲಾರದೆ 100ಕ್ಕೂ ಹೆಚ್ಚು ಕುಟುಂಬಗಳು ಮನೆಯನ್ನೇ ಬಿಟ್ಟು ಹೋಗಿವೆಯಂತೆ. ಮಕ್ಕಳ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿ ತಮ್ಮ ಜೊತೆ ಕರ್ಕೊಂಡು ಹೋಗಿದ್ದಾರಂತೆ.
ಇವರು 10 ಗಂಟೆ ರಾತ್ರಿ, 12 ಗಂಟೆ ರಾತ್ರಿ ಕಾರ್ಯಕ್ರಮ, ಮದುವೆ ಎಲ್ಲಿದ್ದರೂ ಬಂದು ಬಂದು ಭಾಳ ಟಾರ್ಚರ್ ಮಾಡಿ ಅವ್ರಿಗೆ. ಈಗ ಸುಮಾರು ನಮ್ಮ ಭಾಗದಲ್ಲಿ ನಮ್ಮ ಹೋಬಳಿ ಭಾಗದಲ್ಲಿ ನೂರಾರು ಕುಟುಂಬಗಳು ನಾಪತ್ತೆ ಆಗ್ಬಿಟ್ಟವೆ. ಆಮೇಲೆ ಮನೆ ಮನೆಗೆ ನುಗ್ಗರೆ ಅವರು, ನುಗ್ಗು ಕೂಡ ಭಾಳ ದಂಧಲೆಯನ್ನು ಮಾಡಾರವರು.
News18 ವರದಿಗೆ ಸ್ಪಂದಿಸಿದ ಚಾಮರಾಜನಗರ ಡಿಸಿ. ಚಾಮರಾಜನಗರದ ಹೆಗ್ಗವಾಡಿಪುರದಲ್ಲಿ ನೂರಾರು ಕುಟುಂಬಗಳು ಗಂಟು ಮೂಟೆ ಕಟ್ಕೊಂಡು ಊರು ಬಿಟ್ಟಿವೆ. ಏನ್ ಮಾಡ್ತಿದೆ ಜಿಲ್ಲಾಡಳಿತ ಅಂತ ನಿಮ್ಮ News18 ನಿರಂತರವಾಗಿ ವರದಿ ಬಿತ್ತರಿಸಿತ್ತು. ಇದರಿಂದ ಎಚ್ಚೆತ್ತ ಜಿಲ್ಲಾಧಿಕಾರಿ ಕಿರುಕುಳಕ್ಕೆ ಒಳಗಾದವರ ಪರ ನಾವಿದ್ದೇವೆ, ಯಾರೂ ಊರು ಖಾಲಿ ಮಾಡಬೇಡಿ, ನಮಗೆ ದೂರು ಕೊಡಿ, ಕಿರುಕುಳ ಕೊಟ್ಟ ಮೈಕ್ರೋ ಫೈನಾನ್ಸ್ಗಳನ್ನು ಬಿಡೋದಿಲ್ಲ ಅಂತ ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅಭಯ ನೀಡಿದ್ದಾರೆ.
ದಯವಿಟ್ಟು ಗುಳೆ ಹೋಗುವಂಥದ್ದು ಬೇಡ, ನಾವು ಕೂಡ ನಿಮ್ಮ ಜೊತೆನೇ ಇದ್ದೇವೆ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಡೈರೆಕ್ಟು ತಹಸೀಲ್ದಾರ್ ಕಚೇರಿ ಅಥವಾ ಜಿಲ್ಲಾಧಿಕಾರಿ ಕಚೇರಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಅಥವಾ ಪೊಲೀಸು ಇರ್ಬೋದು ಅಥವಾ ನೀವು ಇವನ್ ಪಂಚಾಯತಿಗಳಿಗೆ ಕೂಡ ನೀವು ಬನ್ನಿ. ಯಾವುದೇ ರೀತಿ ಡಿಸಿಷನ್ ತೊಗೊಳಕ್ಕೆ ಮುಂಚೆ ನಮ್ಮ ಹತ್ರ ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಿ. ನಿಮ್ಗೆ ತೊಂದರೆ ಆಗದೆ ಇರೋ ರೀತಿ ಅದನ್ನು ಪರಿಹಾರ ಮಾಡಿಕೊಡೋದಕ್ಕೆ ನಾವಿದ್ದೀವಿ.
ನಾಯಿ ಕೊಡೆಗಳಂತೆ ಊರೂರಲ್ಲೂ ತಲೆ ಎತ್ತಿರೋ ಮೈಕ್ರೋ ಫೈನಾನ್ಸ್ಗಳು ಜನರ ಜೀವ ಹಿಂಡೋದಕ್ಕೆ ಶುರು ಮಾಡಿದ್ದು, ಇನ್ನಾದರೂ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ಇಲ್ಲದಿದ್ರೆ ಇನ್ನಷ್ಟು ಹೆಣ ಬೀಳೋದ್ರಲ್ಲಿ ಅನುಮಾನವಿಲ್ಲ. ಚಾಮರಾಜನಗರದಿಂದ ನಂದೀಶ್ ಜೊತೆ ವಿಠಲ್ ಕುಮಾರ್, News18 Tumakuru.